ಕೊಡಬೇಕು ಅನ್ನೋ ರೀತಿ ನಾವು ತಪ್ಪು ಮಾಡಿದ್ವಿ. ನಾವೊಂದು ಮಾತು ಹೇಳ್ತೇನೆ, ಈ ಸಮಸ್ಯೆಗೆ ನಾವು ಪರಿಹಾರ ಕಂಡಿದ್ದೇನೆ. ಸ್ವಲ್ಪ ತಾಳ್ಮೆಯಿಂದ ಕೂತ್ಕೊಳ್ಳಿ, 4 ದಿವಸ ಹೆಚ್ಚು ವಾದ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಸಭೆಯಲ್ಲಿ ಇಲ್ಲೆಲ್ಲ ಮಾತಾಡಿದ್ದು ಹಿಡಿತಾನೇ ಇದ್ದಾರೆ. ಹಾಗಾಗಿ ನಾನು ಒಂದು ಶಬ್ದ ಮಾತಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತಾಡಿದ್ದೀನಿ. ಇದು ಪರಿಹಾರ ಏನು ಅಂತ ನಾನು ಯೋಚನೆ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ಚರ್ಚೆ ಬೇಡ, ಅದು ಕರೆಕ್ಟಾಗಿ ಇಡಿ. ನನಗೆ ಸಮಸ್ಯೆ ಗೊತ್ತಿದೆ, ನನ್ನ ಸಮಸ್ಯೆ ಗೊತ್ತಿದೆ, ಬೇಡ. ನಿಮಗೆ ಸಮಸ್ಯೆ ಪರಿಹಾರ ಅಷ್ಟೇ ಬೇಕು, ಹೆಚ್ಚು ಮಾತಾಡಿ.
ಇದೇ ಸಮಸ್ಯೆ ಆಯ್ತು ಸರ್. ಈಗ ಇವ್ರು ಪಟ್ಟ ಒಳಗೆ ಟರ್ಮ್ ಅಂಡ್ ಕಂಡೀಷನ್ ಐತಿ, 15 ವರ್ಷ 15 ವರ್ಷ ಮಾರಾಟ ಬರಲ್ಲ ಅಂತ. ದೇಶಪಾಂಡೆ ನಗರ ಒಳಗೆ ಆಲ್ರೆಡಿ ಆಶ್ರಯ ಯೋಜನೆ ಒಳಗೆ ಹಕ್ಕುಪತ್ರ ಕೊಟ್ಟಿದ್ದೈತಿ. 15 ವರ್ಷ ಆದ ತಕ್ಷಣ ಖಾತಾ ಬದಲಾವಣೆ ಮಾಡ್ಬೋದು ಅಂತ ಅದನ್ನ ಯಾಕೆ ಮಾಡೋದು? ಅದನ್ನ ರೀಸನ್ ಹೇಳತ್ತಾರ. ಈಗ ಕೊಟ್ಟಿದ್ದ ಹಕ್ಕುಪತ್ರ ಒಳಗೆ ಟರ್ಮ್ ಅಂಡ್ ಕಂಡೀಷನ್ ಅನ್ನ ಭಾಳ ಕಾನೂನು ಪ್ರಕಾರ ಮಾತಾಡತ್ತಾರೆ. ಅದನ್ನ ಯಾಕೆ ಮಾಡೋದು ಅವ್ರು? ಆಲ್ರೆಡಿ 15 ವರ್ಷ ಆದ್ಮೇಲೆ ಆ ಹಕ್ಕುಪತ್ರ ಬೇರೆ ಖಾತೆ ಮಾಡ್ಬೋದು ಅಂತ ಅದನ್ನ ಯಾಕೆ ಮಾಡೋದು?
ಕೋರ್ಟ್ ತರ ಸಿಚುವೇಶನ್ ನಡೀತಾ ಇದೆ.
ಹಲೋ, ತಾವು ಹಕ್ಕುಪತ್ರ ವಿತರಣೆ ಮಾಡಿದ ನಂತರ ನಮ್ಮ ಗಾಂಧಿನಗರ ಹೊಸ ಸ್ಲಮ್ ಘೋಷಣೆ ಆಗಿತ್ತಲ್ಲ, ವಿತರಣೆ ಮಾಡಿದ ನಂತರ ನಾವು ಸಬ್ ರಿಜಿಸ್ಟರ್ ನೋಂದ್ ಮಾಡಿಕೊಂಡು ಪಟ್ಟಣ ಪಂಚಾಯತಿ ಕೊಟ್ವಿ. ಕೊಟ್ಟ ನಂತರ ಅವರು ಮಾಡಲಿಲ್ಲ, ನಮೂನೆ ಮೂರು ಕೊಡ್ಲಿಲ್ಲ, ಆಫೀಸ್ನೇ ಬರ್ಕೊಂಡು. ತದನಂತರ ನಾವು ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದ ನಂತರ ಈ ಮುದ್ರಿಕೆ ಬಂತು, ನಾವು ನಿಮಗೆ ಎಷ್ಟು ತಮ್ಮ ಗಾಂಧಿನಗರ ಸಂಬಂಧಪಟ್ಟಂತೆ ಎಷ್ಟಿದೆ ನಾವು ನಮೂನೆ ಮೂರು ಕೊಡ್ತೀವಿ ಅಂತಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ಒಪ್ಪಂದಕ್ಕೆ ಬಂದು ಪಟ್ಟಣ ಪಂಚಾಯತಿಂದ ನಮ್ಗೆ ಇದೊಂದು ಮುತ್ತುಳಿಕೆ ಬರೆದು ಕೊಟ್ಟರು. ತದನಂತರ 17/11/2024ಕ್ಕೆ 181 ನಮೂನೆಯನ್ನು ಮಾಡಿ ತಮ್ಮ ಸಮ್ಮುಖದಲ್ಲಿ ಮರಾಠ ಸಮುದಾಯ ಭವನದಲ್ಲಿ ನಾವು ನಮೂನೆ ಮೂರನ್ನ ವಿತರಣೆ ಮಾಡಿದ್ವಿ. ನಮೂನೆ ಮೂರನ್ನು ವಿತರಣೆ ಮಾಡಿದ ನಂತರ ಇನ್ನು ಕೆಲವೊಂದಿಷ್ಟು ಉಳಿದ್ರು. ಅದರಲ್ಲಿ ಪ್ರಮುಖವಾಗಿ 31 ಮಂದಿಗೂ ಇದು ಅರಣ್ಯ ಅಂತದ್ದು ಮುಗಿ ಬರೋದಿಲ್ಲ ಅಂತಂದು ಕೇಳಿದ್ರು ಸಾಹೇಬರು.
ಅದನ್ನ ಮುಂದುವರೆದ ಸ್ವಲ್ಪ ಕಾನೂನಡಿ ಚೌಕಾಶಿ ಮಾಡಿದಾಗ ಪ್ರತಿ ಸೋಮವಾರ 10:30ರಿಂದ 12 ಗಂಟೆ ಮಟ್ಟ ತಿದ್ದುಪಡಿಗೆ ಅವಕಾಶ ಇದೆ ಇವರಿಗೆ. ತದನಂತರ 110% ಏನು ನಾವು ನಮೂನೆ ಮೂರು ಇಶ್ಯೂ ಮಾಡ್ತೇವೆ ಪಟ್ಟಣ ಪಂಚಾಯತಿಂದ, 110% ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಇದೆ. ಈ ಅವಕಾಶಗಳು ಕಾನೂನು ಚೌಕಟ್ಟಿನಲ್ಲಿ ಇದ್ದಾಗೂ ಆ 31 ಮಂದಿ ನೀವು ಸರಿಪಡಿಸಿಕೊಂಡಿಲ್ಲ. ಹಾಗೆ ಗುದ್ದಾಟ ಮುಂದೆ ಹೋದ ನಂತರ ವಾರಕ್ಕೆ ಮೂರ್ ಮೂರ್ ಮಾಡ್ಕೊಡ್ತೀನಿ ಅಂತ ನಾವು ನಮಗೆ ಭರವಸೆ ಕೊಟ್ಟರು. ನಮ್ಮ ಹುಡುಗರು ಹೋರಾಟ ಮಾಡ್ತಾ ಬಂದ್ರು. ಇದುವರೆಗೂ ಆ 31 ಮಂದಿ ಇವ್ರು ಇನ್ನೂ ಮಾಡ್ಕೊಳ್ಳಿಲ್ಲ. ಅದ್ರ ಜೊತೆಗೆ ಈಗ ಯಾವುದೇ ಸರ್ಕಾರಿ ಇಲಾಖೆಗೆ ನಾವು ಅರ್ಜಿಯನ್ನು ಕೊಟ್ಟಾಗ ಸಕಾಲ ವ್ಯಾಪ್ತಿಯಡಿ ಆ ಅರ್ಜಿಯನ್ನ ಇಂತಿಷ್ಟು ದಿನದೊಳಗಡೆ ವಿಲೆ ಮಾಡಬೇಕು ಅನ್ನುವಂಥ ಪದ್ಧತಿ ಇರ್ತದ. ನಮ್ಮ ಹುಡುಗರು ಅರ್ಜಿ ಕೊಟ್ಟು ತೋರಿಸ್ತಮ್ಮ 2 ವರ್ಷ ಕಳೆದ್ರು ನಿಂದ ಬರ್ತೈತೆ ಅಂದ್ರೆ ಹೇಳ್ಬೇಕು ನಮೂನೆ ಮೂರು ಕೊಡ್ಲಿಕ್ಕೆ. ಇದಲ್ಲ ರಾಜು ಐತಿ ಕೂಡ ವಿಶ್ವ ಕೊಡು ಸಾಹೇಬ್. ನಾವು ಪಟ್ಟಣ ಪಂಚಾಯತಿ ಕೊಟ್ಟು ನಮ್ಮ ಓಣಿದು ರಿಸಿಪ್ಟ್ ತಗೊಂಡಿದ್ದೇವೆ ನಮೂನೆ ಮೂರು ಕೊಡ್ರಿ ಅಂತಂದು. ಇದುವರೆಗೂ ನಿಮಗೆ ಬರ್ತೈತೆ ಅಂತ ಹಿಂಬರ ಕೊಡಬೇಕು, ಅಥವಾ ಈ ಕಾರಣದಿಂದ ನಿಮಗೆ ಕೊಡಕ್ ಬರೋದಿಲ್ಲ ಅಂತ ಕೊಡ್ಬೇಕು. ಯಾವುದೇ ಏನು ಹಿಂಬರ ಇದುವರೆಗೂ ಕೊಡ್ಲಿಲ್ಲ. ನಮ್ಮ ಬಡಜನ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ತಾವು ಮುತುವರ್ಜಿ ವಹಿಸಿ ನಮ್ದು ಹೊಸ ಸ್ಲಮ್ ಅಂತ ಘೋಷಣೆ ಮಾಡಿಸಿ ಎಲ್ಲ ಅನುಕೂಲತೆ ಕಲ್ಪಿಸಿಕೊಟ್ಟಿದ್ರಿ ನಮ್ಮ ವಾರ್ಡಿಗೆ. ಪಟ್ಟಣ ಪಂಚಾಯತಿ ಅವರು ಯಾಕೆ ಮುತುವರ್ಜಿ ವಹಿಸ್ತಿಲ್ಲ ಅನ್ನೋದು ಗೊತ್ತಾಗ್ತಿಲ್ಲ. ಮುಂದುವರೆದು ಮೊನ್ನೆ 145 ಮಂದಿ ನಮ್ಮ ಪೌರ ಕಾರ್ಮಿಕರನ್ನ ನೇಮಕಾತಿ ಮಾಡಿದಾಗ DC madam ಅವರು ಕೊಟ್ಟಂತ ಆದೇಶದಲ್ಲಿ ಇವ್ರ ಪಗಾರವನ್ನ ಸ್ಥಳೀಯ ಸಂಸ್ಥೆಯ ನಿಧಿಯಿಂದ ಪಾವತಿಸಬೇಕು ಅನ್ನುವಂಥ ಒಂದು ನಿರ್ಬಂಧ ಹಾಕಿದ್ದಾರೆ. ಈ ರೀತಿ ಕೊಟ್ಟಂತ ನಮೂನೆ ಮೂರನ್ನ ಸರಿ ಮಾಡಿ ಕೊಟ್ಟಾಗ ನಮ್ಮ ಪಟ್ಟಣ ಪಂಚಾಯತಿ ಕೊಡುವಂತ ಆದಾಯ ಜಾಸ್ತಿ ಆಗಿ ಅವನ್ನೆಲ್ಲ ಸರಿಪಡಿಸಿಕೊಂಡು ನಿಯತಕಾಲಿಕವಾಗಿ ನಾವು ಪೇಮೆಂಟ್ ಮತ್ತೊಂದು ಮುಗಿದೊಂದು ಮಾಡ್ಲಿಕ್ಕೆ ಅವಕಾಶ ಇದೆ. ಯಾವ ಕಾರಣಕ್ಕಾಗಿ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಾವು ಕೇಳಬೇಕು ಮತ್ತೆ ಮಾಡಿಸ್ಕೊಡ್ಬೇಕು ಅನ್ನೋದು ನಮ್ಮ ವಿನಂತಿ. ಹತ್ತತ್ರ 200 ನಮ್ಮ ಯುವಕರು ವಿಲೇವಾರಿಗೆ ಕಾಯ್ಕೊಂಡು ಕುಂತಿದ್ದವು ನಮ್ಮ ಗಾಂಧಿನಗರದಲ್ಲಿ. ದಯವಿಟ್ಟು ಮಾಡಿಸ್ಕೊಡ್ಬೇಕು ಅನ್ನೋದು ನಮ್ಮೆಲ್ಲಾ ಗಾಂಧಿನಗರದ ವಿನಂತಿ ಆಗಿದೆ. ಒಟ್ಟು 6 ಸ್ಲಮ್ಮಿನಲ್ಲಿ ನಮ್ಮ ಸ್ಲಮ್ಮಿಗಾದ್ರೂ 181 ನಮೂನೆ ಮೂರು ವಿತರಣೆ ಮಾಡಿದ್ದಾರೆ ಪಟ್ಟಣ ಪಂಚಾಯತ್ ಅವರು. ಇತರ 5 ಸ್ಲಮ್ಮಿಗೆ ಸಂಬಂಧಪಟ್ಟಂತೆ ಇದುವರೆಗೂ ಒಂದು ನಮೂನೆ ಮೂರು ವಿತರಣೆ ಆಗಿಲ್ಲ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದು. ಈ ಯೋಜನೆ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಅನುಷ್ಠಾನ ಮಾಡೋದವರ ಧರ್ಮ. ಇದು ವಿಳಂಬ ಆಗ್ತಿದೆ. ಒಂದು ವಿ ಸೋಮಣ್ಣವರು ಹಾಗೂ ತಮ್ಮ ಫೋಟೋವನ್ನು ಹಚ್ಚಿ ನಾವು ಘಂಟಾಘೋಷವಾಗಿ ನಾವು ಇದನ್ನ ಪ್ರಚಾರ ಮಾಡಿ ಹಕ್ಕುಪತ್ರವನ್ನ ಎಲ್ಲ ಜನರಿಗೆ ಕೊಟ್ಟಿದ್ದೇವೆ. ಅದಕ್ಕೆಲ್ಲ ಕಳಂಕ ತರುವಂತ ವ್ಯವಸ್ಥೆ ಅಧಿಕಾರಿಗಳಿಂದ ಆಗ್ತದೆ. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ವಹಿಸಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಅದ್ರ ಜೊತೆಗೆ ರೂಪೇಶ್, ಇವರು ರೂಪೇಶ್ ಶರ್ವಾದಿ ಅಂತ ನನ್ನ ವಾರ್ಡಿನ ಸದಸ್ಯರು.
ಇವರು ನಮ್ಮ ನಿಮ್ಮೂರು ಪಡೀಲಿಕ್ಕೆ ಪಟ್ಟಣ ಪಂಚಾಯತಿಯಲ್ಲಿ ದಾಖಲೆ ತರಿಸಿದ್ರು. ಆದ್ರೆ ಇವ್ರ ಆಸ್ತಿ ಕೊಡೋದು ಬೇರೆ ಆಸ್ತಿ ನಮ್ಮ ನಿಮ್ಮೂರು ಕೊಟ್ಟಿದ್ದಾರೆ ಸಾಹೇಬರು. ಅದ್ರ ಮೇಲೆ ಕೆನರಾ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿ ಮನೆ ಕಟ್ಟಿದ, ಪ್ಲಿಂತ್ ಲೆವೆಲ್ ಬಂದಿದೆ ಮನೆ. ಯಾವ ಆಸ್ತಿ ಸಂಬಂಧಪಟ್ಟ ವ್ಯಕ್ತಿ ಇದ್ದಾನ ಆತ ಬಂದು ತಕರಾರು ಕೊಟ್ಟಿದ್ದ, ನನ್ನ ಆಸ್ತಿ ಉತ್ತಾರ ಕೊಟ್ಟಿದ್ದಾರೆ, ನನ್ನ ಉತ್ತಾರದ ಮೇಲೆ ನೀನು ಸಾಲ ತಗೊಂಡಿದ್ದೆ ಅಂತಂದು. 2 ತಿಂಗಳಿಂದ ಸಾಹೇಬರಿಗೆ ಹೋಗಿ ವಿನಂತಿ ಮಾಡ್ಕೊಂಡು, ಸಾಹೇಬ್ರೆ ನಿಮ್ಮ ನಜರ್ ಚುಕ್ಕಿಂದ ಆಗಿದ್ದು ಉದ್ದೇಶಪೂರ್ವಕ ಮಾಡಿದ್ರು ಗೊತ್ತಿಲ್ಲ, ದಯವಿಟ್ಟು ಅದು ಸರಿಪಡಿಸ್ಕೊಡ್ರಿ ಅಂತಂದು ಸ್ವತಃ ಮುದ್ದ ನಾನು ಹೋಗಿ ವಿನಂತಿ ಮಾಡ್ಕೊಂಡೆ. ಇದುವರೆಗೂ ಅದನ್ನ ತಿದ್ದುಪಡಿನೂ ಮಾಡ್ತಿಲ್ಲ, ಏನಿಲ್ಲ. ಆ ಇನ್ನೊಬ್ಬ ಯಾರ ಆಸ್ತಿಯನ್ನು ಇವ್ರು ಹೆಚ್ಚಿದಾರ ಅವ್ರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀವು ಫೋರ್ಜರಿ ಮಾಡಿ ನನ್ನ ಆಸ್ತಿ ಮೇಲೆ ಸಾಲ ಪಡೆದಿದ್ದೀಯ. ಈ ವ್ಯವಸ್ಥೆ ನಡೀತಿದೆ. ಯಾವುದೇ ದಾಖಲೆ ಮಾಡುವಾಗ ಮುತುವರ್ಜಿ ವಹಿಸಿ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತವ್ರು ಯಾರು ಇನ್ನೊಬ್ರು ಇನ್ನೊಬ್ರು ಬರ್ಬಿಡಲ್ಲ ಪಟ್ಟಣ ಪಂಚಾಯತಿ ಆಸ್ತಿನ. ದಯವಿಟ್ಟು ಅವನ ಆಸ್ತಿ ಸಂಬಂಧಪಟ್ಟಂತೆ ಏನಿದೆ ಸರಿಪಡಿಸಿಕೊಡ್ಬೇಕು. ಇದುವರೆಗೆ ಆದಂತ ವಿಚಾರಣೆ ಅವತ್ತು ಸಿಮೆಂಟು ಕಬ್ಬಣ ಎಲ್ಲ ಅಲ್ಲಿ ಬಿದ್ದು ಅಲ್ಲಿ ಹಾಳಾಗೋಯ್ತು, ಬ್ಯಾಂಕ್ ಅಲ್ಲಿ ಬಡ್ಡಿ ಬೀಳ್ತೇವೆ. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ವಹಿಸಬೇಕಂತ ವಿನಂತಿ.
ಓಕೆ, ಮತ್ತೆ ಏನು ಹೇಳ್ಬೇಕಾಗಿದೆ?
ಇಂಜಿನಿಯರ್ ಇಲ್ಲ, ಕಾಮಗಾರಿ ಎಲ್ಲ ನಿಂತು ಹೋಗ್ಯಾವ. ಇಂಜಿನಿಯರ್ ವಾರದಾಗ 2 ಸಲ ಬರ್ತಾರೆ. ಬಂದ್ರೆ ಅದು ಫೈಲ ಅದು ಇದು ಅಂತಂದು ಬರಾಕ್ ಟೈಮ್ ಇಲ್ಲ ನನಗೆ ಅಂತೇಳಿ ಅವ್ರು ಹೋಗ್ಬಿಡ್ತಾರೆ. ಕಾಮಗಾರಿಗೆ ಬಿಗಿನ್ ಆಗಿಲ್ಲ ಅಂತೇಳಿ ಇವ್ರಿಗೂ ನೋಟಿಸ್ ಬಂತು. ಆಮೇಲೆ ಬೀದಿ ದೀಪ ಟೆಂಡರ್ ಸರ್ ಇಡೀ ರಾಜ್ಯದವರೇ ಆಗಿತ್ತು.
ಮನೆ
ಬಂದು ಅರ್ಧ ಬರ್ಧ ಮಾಡಿ ಹೋಗ್ಯಾನ ಸರ್. ಅವ ರಿಪೇರಿ ಮಾಡಕ್ಕೂ ಬರಂಗಿಲ್ಲ, ಹೋಗೈತಂದ್ರೆ ಹಾಕಕ್ಕೂ ಬರಂಗಿಲ್ಲ.
ಇವ್ರು ನಮ್ಮ ಮಾತು ಕೇಳಿದ್ರು ಮಾಡಂಗಿಲ್ಲ.
ಇವ್ರಿಗೆ ಹೇಳಿದ್ರೆ ಇವ್ರು ನಮ್ಗೆ ಗೊತ್ತಿಲ್ದಂಗೆ ಅವ್ರು ಕರ್ಸ್ಕೊಂಡು ಮಾಡ್ಕೊಂಡ್ರು. ನಾವು 40 ಇದಾಗಿತ್ತು ಸರ್, 40 ರೋಡಿಂದ ಆಗಿತ್ತು. ಅವ 24 ಕೋಟಿ ಲೈಟ್ ಆಗಿ ಹೋಗ್ಯಾನ. ಬೀದಿ ದೀಪ ಆಗಿಲ್ಲ ಅದು 40 ರೋಡ್ ಸರ್ಕಲ್ ಹಾಕೋದಿತ್ತು. 24 ಕೋಟಿ ಹಾಕ್ಯಾನ, ಅರ್ಧಂಬರ್ಧ ಆಗಿ ಹೋಗ್ಬಿಟ್ಟಾನ. ಅವ ರಿಪೇರಿ ಮಾಡಕ್ಕೂ ಬರಂಗಿಲ್ಲ, ಅದೇನೈತಿ ಹಾಕಕ್ಕೂ ಬರಲ್ಲ.
ನಮ್ಗೆ ಮಾರ್ಕೆಟ್ ಆಗ್ತದೆ.
ಸೇಮ್ ಎಲ್ಲ ಊರಲ್ಲೂ ಹಾಗೆ ಆಗಿದೆ.
ಇದು ಬೇರೆ, ಮಾಸ್ಟರ್ ಬೇರೆ. ಇವ್ರ ಮುಂದೆ ಅಂದ್ರೆ ಮಾಡ್ತಾರೆ ಒಂದು ವಿಷಯ ನಮ್ಮ ಗಮನಕ್ಕೆ ತಗೊಳಂಗಿಲ್ಲ.
ಮತ್ತೊಂದು ಫಾರ್ಮ್ ನಂಬರ್ 3 ಹೆಬ್ಬೆ ಇದು ಕೊಡ್ಲಿಕ್ಕೆ
ಒಂದು ಎಸ್ಟಿಮೇಟ್ ಕಾಪಿ ಕೊಡೋದು ಇವ್ರು. ಅವ್ರಿಗೆ ಹಾಕಂದ್ರೆ ಆರ್ಡರ್ ಕೊಟ್ಟವ್ರು ಇವ್ರ ಎಸ್ಟಿಮೇಟ್ ಕಾಪಿ ಕೊಡಕತ್ತೀರಿ. ಅವ್ರಿಗೆ ಫೋನ್ ಮಾಡಿ
ಈಗ ನಾನು ಮಾತು
ಸರ್. ಮತ್ತೆ ಇವ್ರು ಮುಂಗೋಟ್ ತಗೊಳ್ಳೋ ಮನೆ ಮಾಡ್ಕೋಬೇಕು, ತಗೊಳ್ಳೋ ಮನೆ ಮಾಡ್ಕೋಬೇಕು ಮಾಡಿ ನೀವು. ಬೆಳಿಗ್ಗೆ 5 ಗಂಟೆ ಸರ್, ಇವ್ರು 5 ಗಂಟೆ ಬಂದು ಎಲ್ಲ ವಾರ್ಡ್ ಅಡ್ಡಾಡಿ ಸಮಸ್ಯೆ ಆಗ ಒಂದಿನ ನೋಡೋಣ ಕೇಳಿ ಸರ್. ಅವರು ಒಂದು ದಿನ ಬಂದ ವಾರ್ಡ್ ವೈಸ್ ಅಡ್ಡಾಡಿ ಎಲ್ಲ ಗಟರ್ ಗಿಟರ್ ಕ್ಲೀನ್ ಆಗಿದ್ದಿಲ್ಲ ನೋಡೋಣ ಕೇಳಿ ಸರ್. ಒಂದು ದಿನ ನೋಡಿ ಸರ್. ಮತ್ತೆ ಇದಕ್ಕೆ ಏನ್ ಸರ್ ಇಷ್ಟ ಆದ್ರೂ ಅವರು ಮುಂಡಗೋಡ ಬಂದ ನಾವು ಅಡ್ಡಾಡಿಲ್ಲ, ನೋಡಂಗಿಲ್ಲ. ಎಲ್ಲ ಮುಂದೆ ಹಿಂದಿನ ಚೀಫ್ ಆಫೀಸರ್ ಎಲ್ಲ ಬರ್ತಿರ್ತಾರೆ, ಏರಿಯಾ ವೈಸ್ ಬಂದು ಸ್ವಚ್ಛತೆ ಆಗೋದಿತ್ತೋ ಇಲ್ಲ ಎಲ್ಲ ನೋಡ್ತಿಲ್ಲ. ಒಂದು ದಿನ ಬಂದು ನೋಡೋದು
ಸರ್, ದೊಡ್ಡ ಸಮಸ್ಯೆ
ದೊಡ್ಡ ಸಮಸ್ಯೆ ಇವ್ರದ ಸರ್. ಬೇರೆ ಯಾರಾದ್ರೂ ದೊಡ್ಡ ಸಮಸ್ಯೆ ಇವ್ರದ ಸರ್. ಮತ್ತು ಮುಚ್ಚಿ ಇವರಿಬ್ಬರು ಮಂದಿ ದೊಡ್ಡ ಸಮಸ್ಯೆ ನೋಡಿ ಸರ್. ಇದಕ್ಕೊಂದು ನೀವು ಏನ್ ಮಾಡ್ಕೋಬೇಕು?
ಫಾರ್ಮ್ ನಂಬರ್ 3 ಕೊಡಾಕ ಎರಡನೇ ಸಭೆದಾಗೂ ಕೊಡಾಕ ಸರ್. ಅವ್ರು ಅರ್ಜಿ ಕೊಟ್ಟ 2 ವರ್ಷ ಆದ್ಮೇಲೇನು ಫಾರ್ಮ್ ನಂಬರ್ ಸಿಕ್ಕಿಲ್ಲ. ನಾಳೆ ಬಾ, ನಾಳೆ ಬಾ, ಏ ನನ್ನ ಕೆಲಸ ಐತಿ, ಒಂದು ವಾರ ಬಿಟ್ಟು ಬಾ, ಡೇಟ್ ಬರೀ ಡೇಟ್ ಕೊಡೋದಂತ
ಬಂದಿದ್ದ ಸರ್
ಜನ ಬಂದು ತಪ್ಪು ಆಗತ್ತ.
ನಾವು ಚೇಂಬರ್ ಒಳಗೆ ಕುತ್ಕೊಂಡಿರ್ತೇವೆ. ಚೇಂಬರ್ ಒಳಗೆ ಯಾರು ಬರ್ತಾರೆ, ಅಡೆ ಹೊರಗಡೆ ಮಾತಾಡ್ತಾರೆ, ಜನರಿಗೆ ಮಾತಾಡ್ತಾರೆ. ನಾವು ಅಲ್ಲೇ ಕೂತಿರ್ತೇವೆ, ನಾವು ಮುಂದೆ ಮಾತಾಡ್ತಾರೆ. ಏ ನಾವು ನಿಮ್ಮ ಮಾತು ಕೇಳಂಗಿಲ್ಲ, ಹೊರಗ್ರಿ ಅಂತಾರೆ ಜನರಿಗೆ ಸರ್. ಇದೇ ಚೀಫ್ ಆಫೀಸರ್ ನಮ್ಮ ಮುಂದೆ ಅಂತಾರೆ. ಮತ್ತೆ ಯಾವ ವಿಷಯಕ್ಕೂ ಮೆಂಬರ್ ನಿರ್ಣಯ ತೊಗೊಳ್ಳಾರ ಏನ್ ಮನಸ್ಸಿಗೆ ಬಂದ ಮಾತಾಡ್ತಾರೆ. ಏನಾರ ಮೈ ಮ್ಯಾಗ ಬಂತಂದ್ರೆ ಅಷ್ಟೇ ನಾವು ಮಾತಾಡ್ತಾರೆ. ಸ್ಲಮ್ ಬೋರ್ಡ್ ಮೇಲೆ ಹೌದಲ್ರಿ, ಸ್ಲಮ್ ಬೋರ್ಡ್ ವಿಷಯ ನಾವು ಮಾತಾಡಬೇಕು ಹೌದಲ್ರಿ. ಒಂದು 4 ತಿಂಗಳು ಅಡ್ಡಾಡ್ತಾರೆ ನೋಡಿ ಸರ್ ಇಬ್ಬರು ಮಂದಿಗೆ.
ನಮ್ಮ ಮುಂಡಗೋಡಕ್ಕೆ ದೊಡ್ಡ ತಲೆನೋವು ಅಂದ್ರೆ ಮುಚ್ಚಂಡಿ ಸರ್. ಇದು ಮುಂಡಗೋಡ ಜನತೆ ಕೇಳಬೇಕು, ದೊಡ್ಡ ತಲೆನೋವಾಗಿ ಪರಿಣಮಿಸಿ ಸರ್. ಅವನ್ ಮಾತ್ರ ಇಲ್ಲಿಂದ ತೆಗೀರಿ ಸರ್, ತೆಗೆದ್ರೆ ಎಲ್ಲ ಸರಿ ಆಗ್ತದೆ. ದಯವಿಟ್ಟು ಕಾಲ್ ಮುಗಿದು ಕೇಳ್ಕೊಂಡ್ರೆ ಸರ್, ಅವ್ರಿಗೆ ಮಾತ್ರ ತೆಗೀರಿ. ದಯವಿಟ್ಟು ಹೇಳ್ತೀನಿ ಸರ್, ಆ ಮುಚ್ಚಂಡಿಗೆ ಮೊದಲು ತೆಗೆದು ಹಾಕಿ ಸರ್. ಸರ್, ಎಲ್ಲ ಜನ ಬಂದು ಕೇಳೋದು ನಮ್ಮ ವಾರ್ಡ್ ಮೆಂಬರ್ ಕೇಳ್ತಾ ಇರ್ತಾರೆ ಸರ್. ಜನರಿಗೆ ಏನು ಉತ್ತರ ಕೊಡೋದು ಸರ್?
ಈಗ
ಸರ್, ನಾ ಹೇಳೋದು ಇಷ್ಟ ನಿಮ್ಗೆ, ಈ ಫಾರಂ ನಂಬರ್ 3 ಅಂದ್ರೆ 60,000 ರೂಪಾಯಿ ಒಳಗೆ 60,000. ಇದೆಲ್ಲ ಮುಂಡಗೋಡದಲ್ಲಿ ಇದೊಂದು ದೊಡ್ಡ ಮಾಫಿಯಾ ಆಗಿದೆ. ನೀವು ಇದ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕು. ಫಾರಂ ನಂಬರ್ 3 ಐತಲ್ಲ, 6 ಸ್ಥಳ ಏರಿಯಾದಲ್ಲಿ ಫಾರಂ ನಂಬರ್ 3 ಫ್ರೀ ಕೊಡ್ಬೇಕು.
ಈಗ ಫಾರ್ಮ್ ನಂಬರ್ ತಡಿಪ ಯಾವ ಕೊಡಪ್ಪ ಹೇಳ್ತಾರೆ ಹೋಗ್ತಾರೆ.
ಹಲೋ ಸರ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಪಟ್ಟಣ ಪಂಚಾಯತಿ ಏರಿಯಾ ಸರ್, ಪಟ್ಟಣ ಪಂಚಾಯತಿಯವರು ಮುಂಡಗೋಡ ಟೌನಿನ ಒಳಗುನಕೊಪ್ಪ ಕೆರೆ ನೀರನ್ನು ಅರ್ಧ ಗಟಾರ ಮಾಡಿ ನನ್ನ 4.5 ಜಮೀನಿಗೆ ನೀರನ್ನು ಬಿಟ್ಟಿದ್ದಾರೆ ಸರ್. ಹೋದ ವರ್ಷ ಸಿಬ್ಬಂದಿಯವ್ರನ್ನ ಮತ್ತು ಚೀಫ್ ಆಫೀಸರ್ನ ಕರ್ಕೊಂಡೋಗಿ ಅವ್ರನ್ನ ಇದ್ರು ಸಹ ಈಗ ಮಾಡ್ತೀನಿ, ನಾಳೆ ಮಾಡ್ತೀನಿ, ಈಗ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತಾರೆ. ದೊಡ್ಡಪ್ಪ ಸಾಹೇಬ್ರಿಗೆ ಹೋದ ವರ್ಷ 72,000 ರೂಪಾಯಿ ನನಗೆ ನಷ್ಟ ಆಗಿದೆ ಸರ್. ಯಾವುದು ನೀರಿಲ್ಲ. 72,000 ರೂಪಾಯಿ 72,000 ರೂಪಾಯಿದಲ್ಲಿ 42 ಕೆಜಿ ನಾನು ಗೊಂಜಾಳವನ್ನು ತಂದಿದ್ದೀನಿ. ಈ ವರ್ಷ ಅದನ್ನು ಬಿತ್ತನೆ ಮಾಡಬೇಕು ಅಂತೇಳಿ ಚೀಫ್ ಆಫೀಸರ್ ಸಾಹೇಬರಿಗೆ ಹೋಗಿ 8 ದಿವಸಕ್ಕೊಂದ್ಸಲ ಹೋದ್ರೆ ತಮ್ಮ ಮೊಬೈಲ್ ಅನ್ನು ನೋಡ್ತಾರೆ, ನಮ್ಮ ಮಾತು ನೋಡೋದಿಲ್ಲ. ಅದೇ ರೀತಿ ದಂಡಾಧಿಕಾರಿ ತಹಸೀಲ್ದಾರ್ ಸಾಹೇಬರು ಕೂಡ ನಾವು ಅರ್ಜಿ ಸಲ್ಲಿಸಿದ್ರು ಇದೆ. ಅದೇ ರೀತಿ 2-3 ಸಲ ನಾವು ಭೇಟಿಯಾಗಿದ್ದು ಇದೆ ಸರ್. ದಯವಿಟ್ಟು ಈ ವರ್ಷ ನನಗೆ ಬೆಳೆ ಬೆಳೀಲಿಕ್ಕೆ ಆಗ್ತಾ ಇದೆ, ಇನ್ನು 4 ತಿಂಗಳಲ್ಲೇ ಘಟಕದಿಂದ ಹೊರಗಡೆ ಆಗ್ತಾ ಇದ್ರೆ ಆ ಜಮೀನಲ್ಲೇ ನಾನು ರೈತ ಆದವನ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಸಿದ್ಧ ಇದ್ದೀನಿ. ಈಗ ಇದೇ 4.5 ಎಕರೆ ಜಮೀನನ್ನ ಹೆಣ್ಮಕ್ಳನ್ನ ನಾವು ಬದುಕೋದು. ಕೆರೆ ನೀರು ನೋಡಿ ಸರ್, ಕೆರೆ ನೀರು ಹೆಂಗ್ ಬಿಟ್ಟಿದ್ದಾರೆ ಅಂತೇಳಿ. ನಾನು 4.5 ಎಕರೆ ಜಮೀನು ಪ್ಲೀಸ್ ಸರ್, ನನಗೆ ಕಷ್ಟ ಆಗಿದೆ ಸರ್ ರೈತರಿಗೆ. ನನಗೆ ಸರ್ ಆದ್ರೆ ಅದೇ ರೀತಿ ಸರ್, ಸರ್ ನನಗೆ ಯಾರು ಇದು ಸರ ತಂದೆ ಗಳಿಸಿದ ಆಸ್ತಿ ನಾವು 2 ದಿನ ಅಣ್ಣ ತಮ್ಮಂದಿರು ಡಿವೈಡ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡಿಕೊಂಡು ಡೀಡ್ ತಗೊಂಬಂದು ಡೀಡಿಗೆ ಕೊಡುವಂತ ಪಟ್ಟಣ ಪಂಚಾಯತಿಗೆ ಎಲ್ಲ ಪೇಪರ್ಸ್ ಅನ್ನು ಕೊಟ್ಟಿದ್ದೀನಿ. ನಾ ಕೊಟ್ಟಿದ್ದು 15/12/2023ಕ್ಕೆ. ಅವರು ಹಿಂಬರ ಕೊಟ್ಟಿದ್ದು ಸರ,
ಸರ್ ಅಲ್ಲಿ ಅದ್ರಲ್ಲಿ
ಹಿಂಬರ ಕೊಟ್ಟಿದ್ದು 8/5/2020 ಕೊಟ್ಟಿದ್ದಾರೆ
ಅದು ಸರ್, ಅದರಲ್ಲಿ ನೀರು ಬರುವಾಗ ಸರ್ ಮುಂದಿನ
ನೀರು ಹೋಗುವ ಏನ್ ಮಾಡಬೇಕು?
ಜಮೀನಾರು ಅಬ್ಜೆಕ್ಷನ್ ಮಾಡಕತ್ತಾರೆ ಸರ್. ಮುಂದಿನ ಜಮೀನಾರು ಹೋಗಕ್ ಕೊಡ್ತಾರೆ ಸರ್.
ಮುಂದಿನ ಜಮೀನು ಯಾವುದು?
ಮತ್ತೆ ಅಲ್ಲಿ ಡ್ರೈನ್ ಹಾಕ್ಬೇಕಂದ್ರೆ ಸರ್ವೆ ನಂಬರ್ ಸರ್ ಅದು.
ಮುಂದಿನ ಜಮೀನು ನಾವು ತಕರಾರು ಮಾಡ್ತೀವ, ಅದು ಏನು ಮಾಡಬೇಕು?
ಇಲ್ಲ,
ಅದು ಏನು ಮಾಡಬೇಕು? ಹಿಂದಿನಿಂದ ಹೋದ ನೀರನ್ನ ಮುಂದೆ ಬಿಟ್ಟುಕೊಳ್ಳಿಕ್ಕೆ ಮುಂದಿನ ಮಾಲೀಕ ತೊಂದರೆ ಮಾಡಿದರೆ ಯಾರು ಏನು ಮಾಡಬೇಕು? ಅವನ ಜಾಗದಲ್ಲಿ ಈ ಪ್ಲಾನ್ ಮಾಡ್ತೀವಿ.
ಸರ್. ಅರ್ಧ ಗಟರ್ ಮಾಡ್ಬೇಕಾದ್ರೆ ಎಲ್ಲ ರೈತರು ಪರ್ಮಿಷನ್ ತಗೊಂಡು ಮಾಡ್ಬೇಕಾಯ್ತು. ನನ್ನ ಜಮೀನು ತಗೊಂಡು ಬಿಟ್ಟಿದ್ದಾರೆ ಸರ್. ನನ್ನ 4.5 ಜಮೀನು.
ಮೊದಲೆಲ್ಲ ಹೋಗ್ತಿದ್ದ ನೀವು?
ಹ್ಞೂ ಸರ್, ಅಲ್ಲೇ ಹೋಗ್ತದೆ,
ಮೊದಲು ನೀವೆಲ್ಲ ಹೋಗ್ತಿತ್ತು?
ಅಲ್ಲೇ ಹೋಗ್ತದೆ
ಈ ಮೊದಲು ನೀವೆಲ್ಲ ಹೋಗ್ತಿತ್ತು?
ಸರ್. ಈಗ ಅರ್ಧ ಡ್ರೈನ್ ಮಾಡಿಬಿಟ್ರ ಸರ್ ಅಲ್ಲಿ. ಅವ ಈಗ ಮತ್ತೆ ಹೊಸ ಡ್ರೈನ್ ಹಾಕ್ಬೇಕಾದ್ರೆ ಅದು ಸರ್ವೆ ನಂಬರ್ ಸರ್.
ಏನ್ ಮಾಡ್ಬೇಕು?
ಇಲ್ಲ.
ಇಲ್ಲ.